ನಮಸ್ಕಾರ gamers, welcome back to another video. So ಬರ್ರಿಪ್ಪ, ಇವತ್ತಿನ ವಿಡಿಯೋ ಭಾರಿ ಖತರ್ನಾಕ್ ಆಗ್ತೈತೆ. ಯಾಕಂದ್ರೆ ನಾವು ಇವತ್ತು ಹೊಸ ಅಪ್ಡೇಟ್ನಾಗ ಬಂದೇವಿ. ಅದು OB51 update ಅಂತ ರೀಪ ಗೇಮ್ನಾಗ ಬಂದೈತಿ. ಇಲ್ಲಿ ನೋಡ್ಬೋದು, ನಮ್ಮ ಸುತ್ತಮುತ್ತ ಅದಾವ 9 ಗ್ರಹಗಳ. ನಮ್ಮ ಗ್ರಹ ನಮ್ಮ ದಿಕ್ಕು ತಪ್ಪಾತಿಲ್ಲ. ಫ್ರೀ ಫೈರ್ದು ಹೊಸ ಗ್ರಹ ಬಂದಾವ. ಅವು ಗ್ರಹಗೂ ನೋಡುನು. ಟೀಮ್ ಅಂತ್ರಿಪ್ಪ ಅವು. ಏನ್ ಟೀಮು ಸ್ಪೋರ್ಟ್ಸ್ ಮಾಡ್ಯಾರೋ, ಏನ್ ಏನ್ ಮಾಡ್ಯಾರೋ, BR rank ಮಾಡ್ಯಾರೋ. ಅರ್ಧ 12 ಆಗೈತಿ ಇಲ್ಲಿ. ಮೊದ್ಲು ಸೋಲೋ ವರ್ಸಸ್ ಸ್ಕ್ವಾಡ್ ಆಡಕ ಅದು ಸ್ಪೋರ್ಟ್ಸ್ ಪ್ಲೇಯರ್ ಆಗತ್ತಾರ. ಈಗ ಬರಬ್ಬರ ಚಡ್ಡಿ ಅರ್ಧ 12 ಆಗತೈತಿ ಈಗ ಸೋಲೋ ವರ್ಸಸ್ ಸ್ಕ್ವಾಡ್ ಆಡಕ. ಬರ್ರಿಪ್ಪ, ಇವತ್ತಿನ ಮ್ಯಾಚ್ ಭಾರಿ ಖತರ್ನಾಕ್ ಆಗತೈತಿ. ಮತ್ತು ಹೊಸದ್ ಗನ್ ಬಂದಿತ್ತನ್ರಿ ಗೈಸ್. ಹೊಸ ಕ್ಯಾರೆಕ್ಟರ್ ಬಂದಿತ್ತಂತ್ರಿ, ಹೊಸ ಬಂಡಲ್ ಏನೇನು ಬಂದವ. ನೋಡುಂ ಬರ್ರಿ. ಎಲ್ಲದಕ್ಕೂ ಟೆಸ್ಟ್ ಮಾಡೋಣ, ಎಲ್ಲದಕ್ಕೂ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿರಿ. ಚಾಲು ಮಾಡೋಣ ಬರ್ರಿ, ಗೇಮ್ ಎಂಜಾಯ್ ಮಾಡ್ರಿ. ಆದ್ರೆ ಇಳಿತಾ ಇಳಿತಾ ನಮಗೆ ಇಲ್ಲಿ ಫಸ್ಟ್ ಗನ್, ಹೊಸ ಗನ್. ಆ ಬಾ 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 ಯಪ್ಪ, ಹೆಸರು ವಿಚಾಟ್ ಅಂತ ಏನೋ ಆಯ್ತು, ಏನ್ ನನಗಂತೂ ಗೊತ್ತಿಲ್ಲ. ನೋಡು ಬರ್ರಿ, ನಡ್ಸುನು ಮುಂದೆ ಎನಿಮಿ ಎಲ್ಲದ ನೋಡು. ಸೊ ಫೈನಲಿ ಲೂಟ್ ಎಲ್ಲ ಹೊಡೆದ ಈ ಕಡೆ ಬರಾಕತ್ತೀನಿ. ಆದ್ರೆ ಎನಿಮಿ ಇನ್ನೂ ತನಕ ಬಂದು ಸಿಕ್ಕಿಲ್ಲ. ಆದ್ರೆ ಇವ ಅಷ್ಟೇ ಎನಿಮಿ. ಬಾ ಬಾಬಾ, ಏನ್ ಕುಂತಿ ಏನ್ ಹೇಳಾಕತ್ತೇನ್ ಪಾಲೆ? ಅಲ್ಲೋ ಹೇಳಾಕತ್ತೇನು ಬಾಬಾ? ಅಷ್ಟಾಗ ಕುಂತಿ ಅಷ್ಟಾಗ ಬಗ್ಗೆ ಹೇಳ ನನಗೆ. ಅಲ್ಲಿ ಇಲ್ಲಿ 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 ಜೋಕ್ಮಾರ, ನನ್ನ ಕಡೆ ಯಾವ್ದೈತೆ ಗಣ? ಬರೀ ಗನ್ ಹೆಸರು ನೋಡು ನೀ. ಫಸ್ಟ್ ಗನ್ಲೆ, ಫಸ್ಟ್ ಹೊಸ ಗನ್ಲೇನೆ ಹೊಡಿತೇನೆ. ಇವಂಗ್ ಬ್ಯಾರೆ ಗನ್ ಯೂಸ ಮಾಡೋದಿಲ್ಲ ಇವಂಗ್ ಬಾಡ್ಯಾನ್ ಮಗ. ಏನ್ ಮಾಡ್ತಿ, ಏನ್ ತಿಂಡಿ ಆ ತಿಂಡಿ ತಗೋ ಬಾ. ಆದ್ರ ಬೈ ಅಪ್ಗ್ರೇಡ್ ಆತಿದೆ ಬೈ. ಬೈ ಹೊಡೆದರ್ ಹೊಡೆದ ಹೊಡೆದ update ಆಕೈತಿ. ಹೆಂಗಂದಿ ಹೋಗಕ್ಕ? ಏನ್ ಬಿತ್ರಿಪ್ಪ ಇಲ್ಲ. ಫಸ್ಟ್ ಕಿಲ್ ಅದು ನಮ್ಮ ಹೊಸ ಗನ್ಲೆ, ವಿಚಾರ್ಡ್ ಗನ್ಲೆ. ನೋಡು ಬರ್ರಿ, ಇಲ್ಲಿ UMP ಮತ್ತು ವಿಚಾರ್ಡ್ ಗನ್ ಏನ್ ಕಾಂಪಿಟೇಷನ್ ಆಕೈತೆ ಅಂತ ನೋಡಿ. ಇವತ್ತಿನ ಮ್ಯಾಚ್ನಾಗ ಬ್ಯಾಂಕ್ ಆಗೋದೈತಿ. ಬಡ ಬಡ ಸೀಟ್ ಬೆಲ್ಟ್ ಹಾಕೋರಿ ಬರ್ರಿ. ಸೊ ಈಗ ಫೈನಲಿ ಅಲ್ಲಿಂದ ಬಟ್ಟಿಗೆ ಬಿಗಾಮ್ ಸಿಕ್ತ. ಆದ್ರೆ ನೀವು ಓಯ್ ಓಯ್ ಅಕ್ಕ ಇದ್ರಲ್ಲಿ ಹೆಡ್ ಶಾಟ್ ಕೊಟ್ಟು ತಗೋ. ನಾವು ಏನು ಹೆಡ್ ಶಾಟ್ ಬಿತ್ಪ ಬೇಬಿ. ಹೆಂಗ ಹೆಂಗ್ ಇಟ್ಟಿದೆ? ಒಂದ ಹಿಂಡಿದೆ, ಒಂದ ಶಾಟ್.
ಅದು ಅಷ್ಟು ನೋವು ಕೊಟ್ಬಿಟ್ರು ನನ್ಗೆ, ಅಷ್ಟು ಹಿಂಡ್ಬಿಟ್ರು ನನಗೆ, ಎಷ್ಟು ಹಿಂಡ್ಬೇಕೋ ಅಷ್ಟು ಹಿಂಡ್ಬಿಟ್ರು.
ಆಯ್ತು, ಆಮೇಲೆ?
ನೋಡ್ರಿ ನೋಡ್ರಿ ನೋಡ್ರಿ, ನಾವು ನೀವೇ ಸಾಕ್ಷಿ ಇದೀರಿ. ಒಂದ ಬಾಲಿಂದ ಬುಲೆಟ್ ಹೊಡೆದಿದ್ದಕ್ಕೆ ಅಷ್ಟು ಹಿಂಡಿದಂತ. ಏನ್ ಹಿಂಡಿದ್ಯೋ ಏನ್ ಬಿಂಡಿದ್ಯೋ ಅವ್ವ, ನಾವು ಅಲ್ಲಪ್ಪ. ಏ ಫ್ರೀ ಫೈರ್ ಅವ್ನು ಅವನ್ರಿ ಗಾಯ್ಸ್ ಕನಸ್ನಾಗ ನೋಡ್ರಿ ಇಲ್ಲವ ಅಂತ ಕ್ಯಾಂಡಿಡೇಟ್ ತಗೋಪ. ಏನ್ ಖತರ್ನಾಕ್ ಮನೀಶ್ ಬಾಯ್, ಏನ್ ಖತರ್ನಾಕ್ ಗನ್ ಐತ್ರಿ ಇದ್ರ. ಅವನು ಏನ್ ಚಿಂದಿ ಹೊಂಟೈತ್ಪ. ಒಂದ್ 2 ಸೆಕೆಂಡ್ ನಿಂದರ್ತೈತಿ, ಬಟ್ ಏನ್ ದಾಗ್ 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 ಹೊಂಟೈತ್ಪ. ಏನ್ ಹೇಳಕ್ ಬಂದಿದ್ದೆ ಅಂದ್ರಪ್ಪ ನಾ, ಅವ್ನ ನಿದ್ದಿ ಕಣ್ಣಾಗು update ಬಂದಾಗಿಂತ್ರ ಅದ್ ಏನ್ ಅವಾಜ್ರಿಪ್ಪ. ನೋಡ್ರಿ ನೋಡ್ರಿ, ಇದ್ ಏನ್ ಅವಾಜ್ರಿ ಇದ? ನಿದ್ದಿ ಕಣ್ಣಾಗು ಇದ ಅವಾಜ್ ಬರತೈತಿ.
Wow! Full teams back from the ashes. One team's gone. Looks like their flame snuffed out. Quadra takedown. Your team.
ನಿಮ್ ಕನಸ್ನಾಗು ಹಿಂಗ ಬರತೈತಿ ನನಗೆ ಕಮೆಂಟ್ ಮಾಡಿ ಹೇಳ್ರಿ. ಬರ್ರಿ ಇಲ್ಲಿ ಕೆಳಗೆ ಒಬ್ಬ ಯಾರು ಚಪ್ರಿ ಬಾಯ್. ಇಲ್ಲ ಇಲ್ಲ ಇಲ್ಲ, ಈ ಕಡೆ ಈ ಕಡೆ. K25 ಈ ಕಡೆ ಈ ಮನ್ಯಾಗ ಅದಾನ ನೋಡು ಜೋಕ್ಮಾರ. ಮತ್ತೇನು ಅಲ್ಲಿ ಕಡೆ ನೋಡ್ತಿ. ಬರ್ರಿಪ್ಪ, ಇಲ್ಲೊಬ್ಬ ಯಾರೋ ಏನ್ ಅದಾನ ಅಲ್ಲಿ ಅದಾನ ನೋಡು. ಇಲ್ಲಿ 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 ರಿವೈವ್ ಮಾಡಕ್ ಹೊಂಟೇನ್ ಕಾಕ? ಯಾರಿಗೂ ರಿವೈವ್ ಮಾಡೋಂಗಿಲ್ಲ ತಮ್ಮ, ನಾ ಇರು ಮುಂದೆ. ಏಯ್ ಬಾ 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 ಬಾ, ಅಲ್ಲಿ ಇಲ್ಲಿ ಇಲ್ಲಿ ಅಬಾ ಬಾ ಬಾ ಬಾ, ಏನ್ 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 ಏ ಏ ಬಾ ಬಾ, ಏ ಬೈ ಬೈ, ಕ್ಲಿಯರ್ ಅದನು ಕ್ಲಿಯರ್ ಅದನು ತಿನ್ಕಂಡಿ ನಿನ್ಗೆ. UMP ತಗೋ, ಹೆಡ್ ಶಾಟ್. ಅಯ್ಯೋ ಜಯೇಶ ಜಯೇಶ ಜಯೇಶ. ಇಲ್ಲಿ ಯಾರಪ್ಪ? ಏ ಹೂವಿನ ಬಾಣದಂತೆ ಹುಡುಗಿ ಯಾರ ಕಣಿ? ಓಯ್
ಹುಲಿ ಒಳಗಡೆ ಇದ್ರು ಹುಲಿನೇ, ಬೋನಲ್ಲಿದ್ರು ಹುಲಿನೇ.
ಬಂದು ನೋಡ್ರಿ ಹಂದಿ.
ಏನ್ ಬೇ ಹುಲಿ ಹುಲಿ ಏನೋ ಮಾಡಕತ್ತಿ? ಹುಲಿ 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 ಅಂತ ಎಲ್ಲಿದ್ರು ಹುಲಿ. ಇಲ್ಲಿ ನೋಡಿದ್ರೆ ಬಂದ್ ನೋಡಿದ್ರೆ ಹಂದಿ ಆಗಿಲ್ವೇ ಅವ್ವ.
Quadra takedown. Your team's at
ಇಲ್ಲೊಬ್ಬ ಅದಾನ ತಡಿಪ ನೀನು. ಅವನು ಏನು ಕುಡ್ಯಾರು ಮಾರ್ರೆ ನನಗ ಒಲ್ಲಿಪ್ಪ. ಏನು ಮಸ್ಕಿರಿ ಬಂತಪ್ಪ. ಅವನವನು ಹುಲಿ ಹುಲಿ, ಒಳಗೆ ಹೋದ್ರು ಹುಲಿ, ಇಲ್ಲಿ ಎಲ್ಲ ಹೋದ್ರು ಹುಲಿ. ಹಾ, ಕರಿ ಮಸಿ ಹಾಕೊಂಡ್ ಬಂದಾಳ. ಇನ್ನೊಬ್ಬ ಅದಾನ ಇಲ್ಲೇ. ಎಷ್ಟು ಜನ ಆತಿರು ನಿಮ್ಮ ಅವ್ರು ನೀವು? ಹಾ, ನೀವು ಯಾರು ಪಾಯಿ ತಾಯಿ ಮಾರ್ರೆ ಅಲ್ಲಿ. ಹಬ್ಬಬ್ಬ, ಏನು ಗನ್ರಿ ಗೈಸ್.
One team's gone.
ನನಗಂತೂ update ಬೆಂಕಿ ಹಚ್ಚೈತ್ರಿ ಗೈಸ್.
Looks like their flames snuffed out.
ನಿಮಗೆ ಏನು ಬೆಂಕಿ ಐತೆ ಹಂಗೆ update ಹೆಂಗೆ ಅನ್ಸದ ನಂಗೆ ಕಮೆಂಟ್ ಮಾಡಿ ಹೇಳ್ರಿ. ಹಂಗಾರೆ ಇವತ್ತು ಕಿಂಗ್ ಕೊಹ್ಲಿ ಅವ್ರ ಬರ್ಡೇ, ಅದಕ್ಕೆ ವಿಡಿಯೋ ಬಂದೈತಿ. ಬರ್ರಿ ಬರ್ರಿ, ಭಾಳ ಏನು ಹೇಳೋದು ಬೇಡ, ಬರ್ರಿಪ್ಪ. ಇಲ್ಲಿ ಭಾಳ ಜನ ಅದಾರ. ಮತ್ತೊಬ್ಬ ಅದಾನ ತಡಿಯೋ. ಏ ಓಡುಪ್ಪ ಓಡು, ಬೀಳ್ತಾವ ನೋಡು, ಬೀಳ್ತಿದ್ದು ನೋಡು. ನನಗೆ ಚಡ್ಡಿನ ಹರಿತಿದ್ದವ. ಕರೆಕ್ಟ್ ಟೈಮಿಗೆ ಒಳಗೆ ಬಂದೆ. ಹಾಂ, ಇಲ್ಲಾಂದ್ರೆ ನಾನು ಎರಡು ಗೋಟಿ ಕಳೆದ ಬರ್ಬತ್ಲೆ ಮಾಡ್ತಿದ್ದ ನಾನು. ಹಾಂ, ಬ್ಯಾಡ ತಡ್ರಿಪ್ಪ, ಹಗುರ ಆಡ್ಬೇಕು ನಾವು, ಹಗುರ ಆಡ್ಬೇಕು. ಯಾಕಂದ್ರೆ ಬುಯ್ಯ ಮಾಡ್ಬೇಕು ನಾವು, ಯಾಕಂದ್ರೆ update ಹೊಸದೈತಿ. ಅವ್ವ ಅಯ್ಯಮ್ಮ, ಹೂವ ರೇ ಬಾ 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 ಬಾ, ಏನು ಕೊಟ್ಟನಪ್ಪ, ಏನು ಕೊಟ್ಟಪ್ಪ ಅವ. ಅಲ್ಲ ಲೇ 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 ಲೇ, ಮನುಷ್ಯತ್ವ ಅನ್ನೋದೈತಿ ಲೇ ಯಪ್ಪ. ಯಾರು ಲೇಪ ನೀ ಈ ನಮನಿ ಹೊಡೆದಿ? ನಾನು ಚಡ್ಡಿ ಹರಿದು 12 ಮಾಡಿದ್ಯಪ್ಪ. ಹೆಡ್ ಶಾಟ್ ಹೊಡ್ಯಾತನಲ್ಲೋ ತಮ್ಮ, ನೀ ಬರ್ದಿಟ್ಕೋ. ನಿನಗೆ ಹೊಡಿದಾದ್ರೆ ನಾವು ಹೊಡ್ಶಾಟ್ ಅಂತ ನೋಡಿ, ಹೆಡ್ ಶಾಟ್, ಹೆಡ್ ಶಾಟ್, ಹೊಡ್ಶಾಟ್ ಅಲ್ಲ. ಹಾಂ, ಹೆಡ್ ಶಾಟ್ ಹೊಡಿತೇವೆ ನೋಡ್ರಿ ಗೈಸ್. ನೀವು ಬರ್ದಿಟ್ಕೋರಿ, ಬರ್ದಿಟ್ಕೋರಿ ಗೈಸ್. ಅನ್ಸಬ್ಸ್ಕ್ರೈಬ್ ಮಾಡ್ಕೋರಿ ಗೈಸ್. ನೀವು ಬರ್ದಿಟ್ಕೋರಿ. ಹೆಡ್ ಶಾಟ್ ಹೊಡ್ಯಾವನ ಹಿಂಗೆ. ಇವಂಗೆ ಬಿಟ್ಟಂದ್ರೆ ಬಿತ್ತೆ ಹೆಡ್ ಶಾಟ್ ಬಿಡುದು, ಬ್ಯಾರೆ ಶಾಟ ಬಿಡುದಿಲ್ಲ ಇವಂಗೆ. ನೋಡಿ ಹಿಂಗೆ ಹೆಂಗೆ ಕೊಡ್ತಾನೆ ನೋಡಿ ಇವಂಗ. ಬಾಪ ಬಾ ಬಾ, ಎಷ್ಟು ಪೇಷಂಟ್ಲಿ ಹೊಡಿತಾನಂದ್ರೆ ನಿನ್ಗೆ ಹೆಂಗೆ ಹೊಡಿತೇನೆ. ಭಾಳ ಪೇಷನ್ಸ್ ಇಟ್ಕೋತೀನಿ. ನಿನಗೆ ಹೊಡಿಯಬೇಕಾ, ಹೆಡ್ ಶಾಟ ಹೊಡಿತೀನಿ. ಬಾ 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 ಬಾ. ಹೊಡೆದಿದ್ದ ಶಾಟಿಗೆ ನನ್ನ ಮನಸ್ಸಿನಾಗ ಭಾಳ ಖುಷಿ ಆಯ್ತು ನೋಡ್ರಿ ಹೆಂಗೆ ಹೆಂಗೆ. ಸೊ ಗೈಸ್, ಅಲ್ಲಿಂತ್ರ ಎಲ್ಲ ಕಿಲ್ ತಗೊಂಡು ಈಗ ಈ ಕಡೆ ಬಂದೇನ್ರಿ ಗೈಸ್. ಯಾಕಂದ್ರೆ ಈ ಕಡೆ ಡ್ರಾಪ್ ಲೂಟ್ ಆಗೈತಿ. ಈಗ ಜಸ್ಟ್ ಡ್ರಾಪ್ ಲೂಟ್ ಆಗೈತೆ ಅಂತ ನನಗೆ ಮೆಸೇಜ್ ಬಂದೈತಿ ಫೋನ್ಯಾಗ. ನೋಡು ಬರ್ರಿ, ಇಲ್ಲಿ ಯಾವ ಡ್ರಾಪ್ ಲೂಟ್ ಮಾಡ್ಯಾರ. ಮತ್ತೆ ಈಗ ಅಲ್ಲಿ ಡ್ರಾಪ್ನಾಗ ಇನ್ನೂ ಅನ್ಲಿಮಿಟೆಡ್ ಗನ್ ಅಂತ್ರಿಪ್ಪ. ಸಾರಿ, ಅನ್ಲಿಮಿಟೆಡ್ ಬುಲೆಟ್ ಇದ್ದಿದ್ದು ಗನ್ ಅಂತ್ರಿ. ಅದಕ್ಕೆ ಬುಲೆಟ್ಸ ಬೇಡ ಅಂತ್ರಿಪ್ಪ. ಅಂತ update ರೀಪ್ಪ. ಯಪ್ಪ ಯಪ್ಪ. ಹಾಂ, ಅರ್ಸನಲ್ ತೆಗೆದ್ರೆ ಅರ್ಸನಲ್ ಗನ್ ಇಲ್ಲ. ಹಾಂ, ಅವ್ನು ಅವನು ಒಂದು ಚಲೋ ಮಾಡ್ತೀವಿ, ಒಂದು ಹೇತ ಬಿಡ್ತೀವಲ್ಲ ಫ್ರೀ ಫೈರ್. ಹಾಂ, ಒಂದು ಚಲೋ ಮಾಡೋದು, ಇನ್ನೊಂದು ಹೇತ್ ಬಿಡುದು. ಹಾಂ, ಅವನು ಅವನು ಏನು ಹಚ್ಚಾರು. ಏ ಪಾಯ್ ಪಾಯ್ ಪಾಯ್, ಅಲ್ಲಿ ಇಲ್ಲಿ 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 ಎಷ್ಟೊಂದು ಮುಚ್ಕೊಂಡ್ ಕುಂತೀವಿ ಕಾಕ.
ಎದೆ ಗಟ್ಟಿ ಐತೆ ಅಂತ ನನ್ನ ಟಚ್ ಮಾಡಕ್ ಬರ್ಬೇಡ. ಕೃಷ್ಣ ನೋಡ್ ಹುಡುಗರು ಎಷ್ಟ್ ಜನ ಅವ್ರೆ ಅಂತ ಚೆಕ್ ಮಾಡಕ್ ಬರ್ಬೇಡ. ಒಡೆ ಏಟ್ಗೆ ಸೇಕಾಗೋಯ್ತೀಯ.
ಬೈ ನನಗ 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 ಆಹಾ, ನೀ ಏನ್ ಲೂಟ್ ಡ್ರಾಪ್ ಲೂಟ್ ಹೊಡೆದ್ರ ಮುಖ ಕುಂಡಿ ಬಂದಂಗ ಮಾಡ್ತೀವಲ್ಲೋ ಮಾಮ.
Monstrous.
ಹಿಂಗ್ಯಾಕು ಯಪ್ಪ? ಹಾ, ಸಮಾಧಾನ ಬೈ, ಸಮಾಧಾನ, ಸ್ವಲ್ಪ ಸಮಾಧಾನ.
Team elimination streak is smoking hot.
ಏನೇನ್ ಡೈಲಾಗ್ ಹೋಗಿತ್ತೀವೋ ಕೃಷ್ಣನ ಅಭಿಮಾನಿ. ವಾ, ಕೃಷ್ಣನನ್ನ ಬಾಯ್ಸ್ ಅಂತೀವಿ, ಕೃಷ್ಣನನ್ ಬಾಯ್ಸ್. ಅಯ್ಯಯ್ಯಯ್ಯ, ಬೋಟ್ ಮಾರ್ಯಾ ಬಾ ಇಲ್ಲೇ. ಹಾ, ಏನಂತ ತಿಳ್ಕೊಂಡಿ ನನಗ? ಹಾ, ಅತ್ತೆ ಅಷ್ಟೇ, ಎಲ್ಲಾರ ಮುಂದೆ ಸ್ವಲ್ಪ ಶೋಕ್ ಮಾಡಕತ್ತೆ. ರಿಯಲಿ ಇಲ್ಲ ಬಾಯಿ, ಕುಂಡಿನ ಕಡಿತಾನ ಮಗನ. ಹಾ, ನಾಟಕ ಮಾಡಿದೆ ಅಂದ್ರೆ ಬರ್ರಿಪ್ಪ ಇಲ್ಲ, let's go. ಇಲ್ಲ ನಮ್ದು 8ನೇ ಕಿಲ್ ಕಂಪ್ಲೀಟ್ ಆಗಿತ್ತು. ಇಲ್ಲಿ ಸಿದ್ಧ ಹೋಗುಂಬರ್ರಿ. ಎನಿಮಿ ಇಲ್ಲಿ ಎದ್ಯಾಗ ಹೋಗಿ ಹೋಗಿ ಹೊಡಿದ. ಏನ್ ಡ್ರಾಪ್ ಲೂಟ್ ಗಿಟ್ ಮಾಡ್ಯಾನ ಇಲ್ಲೋ ಅದ ಅಂತೀನಿ. AWM ಬಂದಿದ್ದಕ್ಕೆ ಬಿಟ್ಟು ಬಾ, ಓಡಿ ಬಂದ್ಬಿಟ್ಟಾನ ಕಾಕ. ಹಾಂ, ನಡ್ಸಾಕು ಬರ್ಬೇಕು ಪಾಪ. ಹಾಂ, ಡೈಲಾಗ್ ಕಟ್ಟ ಹೋಗಿದಲ್ಲ, ಆದ್ರೂ ಭಾಳ ಇಮೋಷನಲ್ ಮಾಡಿದ್ವಿ ಬೈ. ಅಳುವಂಗ ಆತ. ಬಟ್ ಇಲ್ಲಿ ಡ್ರಾಪ್ ಯಾರು ಲೂಟ್ ಹೊಡ್ದಂಗ ಆತ. ಯಾರಪ್ಪ ಅದ?
ಅಯ್ಯೋ ಮುಚ್ಕೊಂಡು ಯಾರಪ್ಪ ಅದ? ಓಯ್ ಬಾರು ಬಾ ಬಾ ಬಾ. ಹಾ ಯಾರಿಲ್ಲೋ? ಏ ಏನು ಫ್ರೀ ಫೈರ್ ಲೈನ್ ಎದಕ್ಕೆ ಹೋದ ಮತ್ತದ? ಏ ಏನೇನು update ಬರ್ತಾವ ಓ ಮಾರ್ಯ ಗೇಮ್ನ್ಯಾಗ. ಸೊ ಗೈಸ್ ಫೈನಲಿ ನಮ್ದೆಲ್ಲ ಪೀಕಿಗೆ ಬಂದೇವು ಮತ್ತು ಇಲ್ಲಿ ನಾವು ಕಂಡ್ರೆ ಲಾಬ್ ಲೂಟ್ ಮಾಡತ್ತಿದ್ದು. ಬಟ್ ಎನಿಮಿ ಬಾಪ್ ರೇ ಬಾಪ್, ಹಿಂಗೆ ಹೆಡ್ ಶಾಟ್ ಬೀಳ್ಬೇಕು, ಹೆಡ್ ಶಾಟ್ ನಿಮ್ಮ ಅವನು OP OP Bhai Shivaji Bhai, ಏನು ಕುಂತೋ ಶಿವಾಜಿ ಭಾಯ್, ಯಪ್ಪ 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 ಏನು ಚಿಂದಿ ಏ ಭಾಯ್ ಕರನು ಹೆಡ್ ಶಾಟ್ ಭಾರಿ ಬೀಳ್ತಾವ. ಬಿಳಾಕತ್ತು ಅಂದ್ರ ಅವ್ನು ಅವನು ಹಾ ಅವ್ನು ಅವನು ಅವ್ರಪ್ಪ ಯಪ್ಪ ಯಾರ ಕಡೆ ಪರ್ಮಿಷನ್ ಬೇಡ, ಆ ನಮೂನಿ ಬೀಳ್ತಾವ ನೋಡಿ.
Wow! Full team's back from the ashes.
ಫ್ರೀ ಫೈರ್ ಪರ್ಮಿಷನ್ ಬೇಡ, ಹೆಡ್ ಶಾಟ್ ಬೀಳ್ಬೇಕು ಬೇಡ ಅಂತ. ಯಪ್ಪ ಏನು ಖತರ್ನಾಕ್ ಹೆಡ್ ಬೀಳತ್ತವ್ರ. ಈಗ ಆಲ್ರೆಡಿ ಎಲ್ಲ ರೆಡ್ ನಂಬರ್ ಹೊಡೆದೆ ನಾ, ನಿಮಗೆ ಗೊತ್ತೇ ಇರ್ಬೇಕ.
ನಾನ್ ಹೇಳ್ಬೇಕಾ?
ಯಾಕ ನಡಕ್ ನೀ ಏನು ಹೇಳಕ್ ಬೇಡವೇ, ನಾ ಹೇಳಾಕತ್ತೇನೆ ಅವ್ರಿಗೆಲ್ಲ ತಿಳಿಸಿ ಹೇಳ್ತೇನೆ, ನೀ ಟೆನ್ಷನ್ ತಗೋಬೇಡ, ನೀ ಹೇಳ್ಬೇಡ. ನಮಗ ಬೇರೆ ಕಡೆ ಸೌಂಡ್ ಹಾಕವ, ಬೇರೆ ಬೇರೆ ಸೌಂಡ್ ಹಾಕವ.
Flame roaring away.
ಇಲ್ಲಿ ಮೊದಲು ಉತ್ತರ ಕರ್ನಾಟಕ ಅಕ್ಕ ಬೇಡ.
Who's gonna bring home the trophy?
ಬಾರು ಬಾ ಬಾರು ಜೋಕ್ಮಾರ ಬಾ. ಇವಂಗೊಂದೆಡ್ಡು ಇವಂಗೊಂದೆಡ್ಡು, ಅಯ್ಯೋ ಇಷ್ಟಮ್ಮಗ ಕಿಲ್ಲು ಹೋತ ಅವನು ಓಡೋದಪ್ಪ. ಏ ಎರಡು ಜನ ಅದ್ರಲ್ಲಿ ತಗೋ ಒಂದೆಡ್, ಏ ಈ ಕಡೆಂತ ತಗೋ ನಿನಗೊಂದೆಡ್. ಯಪ್ಪ ಮನೀಷಾ ಮತ್ತೆ ಬಂದಿನಿ. ಅವ್ವ ಯಪ್ಪ ಎರಡು ಜನ ಅದಾರು ಯಪ್ಪ. Guys Sai game play. Oh my god, oh my god. ಇಲ್ಲಿ ಯಪ್ಪ ತಡಿ ಓ ಮಾರ ಓಡ್ತೇನೆ ಇಲ್ಲಿ.
Feel the heat? Arena's getting crazy.
11ನೇ kill complete ಆತು, ಇನ್ನೊಂದು ಕಿಲ್ ಬರ್ಬೇಕು ಏನಂದ I think so, ಇನ್ನೊಂದು ಕಿಲ್ ಬರ್ಬೇಕ್ರಿ ಗೈಸ್. ಏನ್ ಚಿಂದಿ, ಏ ಏ ಏನ್ ರಶ್ ಮಾಡತ್ತಾರ ಇವ? ಇವ್ ಯಾರು ಇವ ಬೈ? ಯಪ್ಪ ಏ ತಡಿಯು ಸ್ವಲ್ಪ ಹುಚ್ಚು ಗಿಚ್ಚು ನಿಂದಿರ್ತಾವಿಲ್ಲೋ ನೀನು. ಬಾ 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 ಬಾ. ಒಟ್ಟು ಲಾಬಿಗೆ ಕಳಿಸ್ಬೇಕಂತ ಡಿಸೈಡ್ ಆಗ್ಬಿಟ್ರಿ. ನಾನು ಅಯ್ಯೋ ಏ ಓಡು ಓಡು ಯಪ್ಪ. ಏ ಬೈ 360 ಡಿಗ್ರಿ ನಾ ಅಲ್ಲೋ ಸೂರ್ಯಕುಮಾರ್ ಯಾದವ್ ನನಗೆ ಯಾಕೆ ಹೊಡ್ಯಾತಿರು? ನಾ ಹೊಡ್ದಂಗೆ AB ಡಿವಿಲಿಯರ್ಸಿಗೆ ಹೊಡಿರು, ನನಗೆ ಯಾಕೆ ಹೊಡ್ಯಾತಿರು? 360 ಡಿಗ್ರಿ ಹಾಕಿ ಹಾಕಿ ಗುಮ್ಮಾಕತ್ತಿರಲ್ಲೋ ನಾವು ನಾ ಒಟ್ಟಿಗೆ ಹೇಲ್ ತಿಂತಿರೋನು. ಹಾ ಇವತ್ತು ಮೊದಲ ವಿರಾಟ್ ಕೊಹ್ಲಿ ಫ್ಯಾನ್ ಬರ್ಡೇ ಐತ ಅವಂದ. ಹಾ ಆಗವ್ ನಾವು ಲೇ ಬಾಡ್ಯಾನ ಮಕ್ಕಳ್ರ ಬಿಡ್ರಲಿ ಬಿಡ್ರಲಿ ನನಗೆ ಬಿಡ್ರಲಿ. ಅವ್ನ ಅಜ್ಜಿ ಪಿಂಡ ಮಾಡ್ತೇನ್ಲಿ, ಕಮ್ ಬ್ಯಾಕ್ ಮಾಡ್ತೇನ್ಲಿ. ಹಿಂಗೆ ಮಾಡ್ತೇನಲ್ಲ ನೋಡಿದ್ರ ಸುಟ್ಟಂಗ ಆಗಿರ್ಬೇಕು. ಮುಂದೆ ಬಂದು ನೋಡಿದ್ರೆ ಹಿಡ್ದು ಯವ್ವ ಏನ್ ಮಾತಾಡತ್ತ ನೋನ. ಬರ್ರಿ ಬಾ ಬರ್ರಿ ಇಲ್ಲಿ ಲಾಸ್ಟ್ ಝೋನ್ಯಾಗು. ಅಯ್ಯೋ ಫೈರ್ ಅಪ್ಪ. ಏ ಕಿಲ್ಚೋರಿ ಕಿಲ್ಚೋರಿ ಅಪ್ಪ ಏನ್ ಹೊಡ್ಯಾತ ನೀವು? ಕಿಲ್ಚೋರಿ ಯಪ್ಪ ಕಿಲ್ಚೋರಿ ಮಾಡಕಾಗತ್ತಿಲ್ಲ ಹೋಗ ಅವನು ಕಿಲ್ಚೋರಿ ಓಪಿ. ಹಾ ಯಪ್ಪ ಯಪ್ಪ ಎರಡು ಜನ ಅದಾರು. ಅವ್ನು ಅವನು ಉಗ್ಗ ಅವ್ನು ಅವ್ನು ಝೋನು ಬಂತ್ರಿ ಗೈಸ್. ಝೋನು ನೋಡಿಲ್ಲ, ಝೋನು ಬೆಂಕಿ ಪೈಪ್ ಫುಲ್ ಬೆಂಕಿನ ಆಗ್ಬಿಟ್ಟ ನೀವ. ಏನ್ ತಿಳ್ಕೊಂಡಾನು ಇವ ಫ್ರೀ ಫೈರ್ ಮುಂದೆ ಬೈ ನಿಮಿ ಇವಂಗ ಒಬ್ಬ ತಗೋಬೇಕಲ್ರಿಪ್ಪ. ಅಲ್ಲಿ ಭಾಳ ಸಿಚುವೇಶನ್ ಭಾಳ ಕ್ರಿಟಿಕಲ್ ಐತಿ ನಂದು. ಈಗ ಕ್ರಿಟಿಕಲ್ನ್ಯಾಗ ನೀವು ಹಾಕಾಗತ್ತಿಲ್ಲ. ಓಪಿ O ಬಾಪ್ ರೇ Baap ಯಪ್ಪ ಗೇಮ್ ಪ್ಲೇ ಲಾಂಚ್ ಪ್ಯಾಡ್ ಐತಿ, ಲಾಂಚ್ ಪ್ಯಾಡ್ ಟೆನ್ಷನ್ ತಗೋಬೇಡ ಗೈಸ್.
One team's gone. Looks like their flame snuffed out.
ಲಾಂಚ್ ಪ್ಯಾಡ್ ಐತಿ, ಲಾಂಚ್ ಪ್ಯಾಡ್ಲೆ ಹತ್ತು ಹೋಗು ನಾನು ಸೀದಾ ಝೋನಿಗೆ ಹೋಗುನೀಗ. ಏನ್ ಚಿಂದಿ ಗೇಮ್ ಪ್ಲೇ ಗೈಸ್. ಏ ಇದ ಮಾತಿಗೆ ಸಬ್ಸ್ಕ್ರೈಬ್ ಮಾಡ್ರು, ಪಟ್ ಪಟ್ ಲೈಕ್ ಶೇರ್ ಸಬ್ಸ್ಕ್ರೈಬ್ ಆಗ್ಲಿ ಗೈಸ್, ಪಟ್ ನಂಬರ್. ಸೊ ಗೈಸ್ ಅಲ್ಲಿಂತ್ರ ಹಾರಿ ಈ ಕಡೆ ಬಂದ ಮೇಲೆ ಈ ಕಡೆ ನಾ ಏನ್ ನೋಡ್ಬೇಕಂದ್ರ ಇಲ್ಲಿ ಒಬ್ಬ ಎನಿಮಿ ಓಪಿ ಒಂದು ಬುಲೆಟ್ ಎರಡು ಬುಲೆಟ್ ಹೋದ. Art of war, ಅಯ್ಯೋ art of war ನೀ ಪಾಠ ಕಲ್ತಿಲ್ಪ ಇನ್ನು ತಗೋ.
One team's gone. Looks like their flame snuffed out.
ಅವ್ ನೋಡು ಏ ಮನೀಷಾ ಇದು ಎಷ್ಟನೇ ಸಲ ಅವ್ರು ನೀವು ಹೊಡೆದ ತಿನ್ನೋದು ನನ್ನ ಕಡೆ. ಏ ಏ ಬಾಬಾ ಸೂಸೈಡ್ ಮಾಡ್ಕೊಂಡ್ಬಿಟ್ಟು ಹೇಳ್ತಾನ ನಾನು ನಿಂಗೆ ಎದಕ್ ಬೇಕು ಎದಕ್ ಬೇಕು ಗೇಮ್ ಆಡ್ತೀವೋ ಏನು ಏನು ಮಸ್ಕಿರಿ ಕಾರ್ಟೂನ್ ಗೇಮ್ ಅಂತ ತಗೊಂಡು. ಹಾ ಎಲ್ಲ ಟೆಕ್ನಿಕ್ ಬೇಕು ತಮ್ಮ, ಹಂಗೆ ಹೆಡ್ ಶಾಟ್ ಬೀಳ್ಬೇಕಾ ಹಂಗೆ ಹೆಡ್ ಶಾಟ್ ಬೀಳ್ಬೇಕಾ. ಎಷ್ಟು ಪ್ರೋ ಪ್ಲೇಯರ್ಸ್ ಆರ್ ಗೈಸ್, ಭಾಳ ಡೇಂಜರ್ ಲಾಬಿ ಐತಿ. ಆದ್ರೂ ಇಷ್ಟು ಚಡ್ಡಿ ಇರಂಗ್ ಹೊಡೆದೇನಂದ್ರ ಕಾರಣ ಯಾರು ಹೇಳ್ರಿ? ನಾನು. ಯಾಕಂದ್ರೆ ನಾ K25 ಇದೀನಿ, ಹೆಂಗೆ ಬೇಕಾದ್ರೆ ಹೊಡಿತೀನಿ. ಬರ್ರಿಪ್ಪ ಈಗ ಬಿಗ್ ಬಾಸ್ ಕಡೆ ನೋಡೋದಾದ್ರೆ ಅವ್ನು ಅವ್ನು ಬ್ಯಾಡ್ ಬಿಟ್ರಿ, ಬಿಗ್ ಬಾಸ್ ಸುದ್ದಿನ ಬ್ಯಾಡ. ಅವ್ನು ಅವ್ನು ಏನು ಮಾಡ್ತೀರಿ ಗೈಸ್, ಏನು ಮಾಡ್ತೀರಿ? ಕರಿ ಮಸಿ ಎಲ್ಲ ಕಡೆ ಹಚ್ಚಿ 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 ಪೂರಾ ಕರಿ ಆಗ್ಬಿಟ್ಟೈತಿ ಬಿಗ್ ಬಾಸ್. ಅದಕ್ಕೆ ನಾ ನೋಡ್ದೆ ಬಿಟ್ಬಿಟ್ಟೆ ಅವ್ನು ಅವ್ನು. ಆದ್ರೆ ಕಾಂಟೆಂಟ್ ನೋಡಬೇಕ.
ಗಿಲ್ಲಿ ಫುಲ್ ಗಿಚ್ಚಿ ಗಿಲಿ ಗಿಲಿ ಆಗ್ಯಾನ ಮನು ಅಂತೂ. ಅವಂಗಂತೂ ಏನು ಹೇಳುವುದೇ ಇಲ್ಲ. ಬರ್ರಿಪ್ಪ, ಲಾಸ್ಟ್ ಝೋನ್ ಅಂತೂ ಬಂದೈತಿ ಇಲ್ಲಿ. ಬರಬ್ಬರ ಐದು ಜನ ಉಳ್ದಾರಿ ಗೈಸ್. ನೋಡುನ್ರಿ ಇಲ್ಲಿ. ಆಕೆ ಅಶ್ವಿನಿ ಅಂತೂ ಒಳಗೆ ಹೋದ್ರು ಹುಲಿನಂತ, ಹೊರಗೆ ಬಂದ್ರು ಹುಲಿ ಅಂತ. ನೋಡಿ ಹೋಗಿ ನೋಡ್ತೇನೆ, ಹಂದಿ ಅದಾಳಕಿ. ನಾವು ಏನ್ ಹೇಳಿಪ್ಪ ನಾ, ನನಗಂತೂ ಒಟ್ಟ ಜೀವನ ಬ್ಯಾಸರ ಆಗೈತೆ. ತಗೋ ಇವಂಗ ಹೋದ. ಅಯ್ಯೋ ಚಿಮ್ಮಾಕ, ಒಂದು ಬುಲೆಟ್ನಾಗ ಉಳ್ದಪ್ಪ. ಅಯ್ಯಪ್ಪ, ಏ ಬೈ, ಈ ಕೈ ಕೊಡ್ಬೇಡ ಗನ್ನ. ಇಷ್ಟು ಚಂದ ಆಡಿದ್ಯಲ್ಲೋ. ಹಾ, ಲಾಸ್ಟಿಗೆ ಬಂದ್ಮೇಲೆ ಹೇತ್ ಬಿಡುದು ನನ್ನ ಮಸಡಿ ಮೇಲೆ ಹೇತ್ ಬಿಡು. ಅವನು ಒಂದು ಗಜ್ ಹೇತ್ ಬಿಡು, ಹೇಳ್ತಾನ. ಏನು ಅದ? ಹಾ, ಹಿಂಗ್ ಕೈ ಕೊಡೋದ? ಹಾ, ತಗೋ ತಗೋ ಸಾಯ್. ಅಯ್ಯೋ ಕೆಮ್ಮಗ, ತಗೋಲಿ. ಏ ಒಂದ್ರ ಕನೆಕ್ಟ್ ಆಗೋಲಿ. ಯಾಕೋ ಏನೋ ಕನೆಕ್ಟ್ ಆಗತ್ತಿಲ್ಲೋ. ಯಾರನ್ನ? ಏ ಬೈ, ಹೆಡ್ಶಾಟ್ ಅವಾಗಿಂತ ಹಿಂಗ್ ಗಿಚ್ಚಿ ಗಿಲಿ ಗಿಲಿ ಹೊಡ್ದನ್. ತಗೋ ಬಾ, ತಗೋ ಬಾ ಬಾ ಬಾ. ಏ ನನ್ ಕಿಲ್ ಕೊಡ್ರು ನಿಮ್ಮವ್ರು, ನನ್ ಕಿಲ್ ಕೊಡ್ರು, ಕಿಲ್ ಕೊಡ್ರು. ಬೈ ಬೈ. ಒಬ್ಬ ಒಂದ್ ಬಂದ್ ಬಂತು, ಒಂದ್ ಬಂತು. ಇನ್ನೂ ನಾಲ್ಕು ಜನ ಅದಾರ. ಕಮಾನ್, let's go. ಬುಯ್ಯಾ ಕಡೆ ಕಾನ್ಸಂಟ್ರೇಟ್ ಕೊಡ್ರಿ. ಮತ್ತೆ ಬುಯ್ಯಾ ಏನು ಕಪ್ ಕೊಡ್ತಾರಂತ್ರಿ ನಮ್ಗೆ. ನಾವು ಹಿಂಗ ರೋಹಿತ್ ಶರ್ಮಾ ಗತೆ 1 2 3 ಅಂತ ಹೋಗುನ್ರಿ ಗೈಸ್. Let's go. ಈಗ ಕಪ್ ಹಿಡ್ಯಾಕ ರೆಡಿ ಆಗಿರಿ ಗೈಸ್. ಎಲ್ಲಿ ಚಿಪ್ ಕೊಡ್ತಾರೋ ಗೊತ್ತಿಲ್ಲ ಮಂದಿ. ನೋಡುನ್ರಿ ಗೈಸ್. ಕಪ್ ತಗೋತೇವೋ ಚಿಪ್ ತಗೋತೇವೋ. ಮೊದಲ ಇವತ್ತು 18 ಬರ್ಡೇ ಅವನು ಅವ್ನ್ ಕಪ್ಪ ಹೊಡಿನ್ ಬರ್ರಿ. RCB cup ನಾ ತೊಗೊಂಬರ್ತೇನೆ ಇವತ್ತು. ಇವತ್ತು ನಾ ತೊಗೊಂಬರ್ತೇನೆ ರೀ ಗೈಸ್. ಹಾ, ತಗೋರಿ ತಗೋರಿ, ಈಗ ತಗೋರಿ. ನೀವು ನೋಡ್ರಿ ಈಗ RCB cup ಹೆಂಗ್ ತಗೋತೇನೆ ನಾ. ಬಾರು ಬಾರು ನಿಮ್ಮವ್ರು 60. ಅವ್ವ, ನಾವು ಅಲ್ಲಿಪ್ಪ ಗೇಮ್, ನಾವು ಅಲ್ಲಿಪ್ಪ. ಅಲ್ಲೇ ಅದಾರ ಈಗ ಇದು ಬರೋಬ್ಬರ ಮೂರು ಜನ ಅಲ್ಲೇ ಅದಾರ ನೋಡಿಲ್ಲಿ. ಯಪ್ಪ, ಒಂದ್ರ ಕನೆಕ್ಟ್ ಆಗು. ಏ ವಿಚಟ, ಏ ಹಿಂಗ್ ಹಿಂಗ ಕೈ ಕೊಡುದು? ನಾ ಅಂತೂ ಒಪ್ಕೊಂಡಿಲ್ಲಪ್ಪ ನಿನ್ಗೆ. ಈ ನಮನಿ ಈ ನಮನಿ ಕೈ ಕೊಡತ್ತೀನಿ. ಅವನು ನಾಕ್ ತೆಗಿಲಿ ತೆಗಿಲಿ, ಓಡೋಂಟ ನೋಡ್ಲಿ. ಅಯ್ಯೋ, ಯಾರಿಗೆ ಸ್ಕೋಪ್ ಆಗತ್ತೀವೋ? ಏ ಏ ನಿಮ್ಮ ಅವನ ಏ ಗೇಮ್ ಅದಿಯೋ ಏನು ಹೊಲಸದಿಯೋ? ತಗೋ, ಬಿತ್ತ ಬಿತ್ತು ವೈರಸ್ ಹೋತ. ಯಪ್ಪ, ಕೊರೋನಾ ವೈರಸ್ ಬಂದ್ ಹೋಗೈತು, ಮತ್ತು ತರ್ಸಾತೇನಪ್ಪ? ಹಾ, ಗಪ್ ಕುಂದ್ರು ಒಟ್ಟ. ಹಾ, ಮೊದಲ ಕುಂಡಿ ಬೆಂಕಿ ಆತೈತಿ, ಹೆಚ್ಚ ರಿಚಾರ್ಜ್ ಇಲ್ಲ, ನೀ ಅದ್ರಾಗ ತಲಿ ತಿನ್ಬೇಡ. ಬರ್ರಿಪ್ಪ ಇಲ್ಲಿ, let's go. Last one versus one.
Blazing Showdown. The final champion's about to be crowned.
Come on, come on, let's go. ಈಗ ಐತ್ ಬರ್ರಿ, ಅವ ಒಬ್ಬ ಇದ್ದಂಗ ಹೆಂಗ್ ಬೀಳ್ತಾವ ನೋಡಿ. ಆದ್ರೂ ಏನು ಹೇಳ್ರಿ ಗೈಸ್, ಬರತ್ ಅಂತೇಳ್ರಿ. ಆದ್ರ ಅದು ವಾಳ ಒಟ ಒಟ ಅಂತೈತ್ರಿ ಫ್ರೀ ಫೈರ್. ಮದ್ಲಿಂಗತಿ ಇಲ್ರಿ. ಯಾವಾಗ ನೋಡಿದ್ರಿಲ್ಲ ಕನಸ್ನ್ಯಾಗ ಅದು ಬೈಕೊಳತ್ತ. ತಗೋ ಹೋಗ್ ನತಿಕಾ, ಹೋಗ್ ಸೀದಾ. ನೀ ತಿಕ್ಕೋ, ಬಾಂಡಿ ತಿಕ್ಕೋ ನತಿಕಾ, ನೀ ತಿಕ್ಕೋಗ ತಕ್ಕ. ಹಾ, ನಾವು ಬರ್ರಿ. ಓ, ಏನು ಅನಿಮೇಷನ್ ಅಲ್ಲ, ಅನಿಮೇಷನ್ ಹೆಂಗೈತ್ರಿ ಗೈಸ್? ಹೂವ 18 ಕಿಲ್, 65 ಕಿಲ್ಸ್ ಆಗೈತಿ, 65+ ಆಗೈತಿ. ಹೀರೋಯಿಕ್ ಲಾಬಿ ನಿಮ್ಗೆ ಗೊತ್ತೈತಿ. ಹೀರೋಯಿಕ್ 3 ಸ್ಟಾರ್ ಲಾಬಿಯಾಗ ಆಡೇನ ಈಗ. ನೀವ ನೋಡ್ರಿ, ಕನ್ಫರ್ಮೇಶನ್ ಮಾಡ್ಕೋರಿ ಗೈಸ್. ಬರ್ರಿ, ಶುಗರ್ ನಿಮಗೆ ನೆಕ್ಸ್ಟ್ ವಿಡಿಯೋ ತಂಗ ಅಲ್ಲಿ ಟಾಟಾ ಬೈ, thanks watching. Jai Karnataka, bye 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 ಅಂತ ಹೇಳ್ಕೊಂತ ಬರ್ರಿಪ್ಪ. Okay, bye bye guys.